ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ. ಮಂದಿ ಈಗ ಸ್ವಲ್ಪ ಮಂದಿ ಜಾಸ್ತಿ ಆಗ್ಯಾರ, ಅಂದರೆ ತುಂಬ ಜನ ಬಂದಿದ್ದಾರೆ. ಬರ್ರಿ. ಆಮೇಲೆ ನಾನೀಗ ಫಸ್ಟ್ ಸ್ಟ್ಯಾಂಡರ್ಡ್, ಥರ್ಡ್ ಸ್ಟ್ಯಾಂಡರ್ಡ್ ಈಗ ಹುಡುಗರು ಅದಾರ. ಅವ್ರಿಗೆ ನಾನು ಇಂಗ್ಲೀಷ್ ಬುಕ್, ಟೆಕ್ಸ್ಟ್ ಬುಕ್ ಕೊಟ್ಟಿದ್ದಾರೆ ಹೊಸ ಹೊಸವು. ಅವ್ರಿಗೆ ನಾನು ಸ್ವಲ್ಪ ಬುಕ್ಕಲ್ಲಿರೋದು ಎಲ್ಲ ಹೇಳ್ಕೊಡ್ತೀನಿ. ಬರ್ರಿ ನೋಡೋಣ ಏನೇನಂತ. ಇಲ್ಲಿ ನೋಡ್ರಿ, use of glossary the alphabetical order ಅಂತ ಐತಿ. Know the alphabetical order, arrange the following letters in the alphabetical order. ಏನಪ್ಪ ಅಂತಂದ್ರೆ ನೀವು ಇಲ್ಲಿ ಉಲ್ಟಾ ಬಲ್ಟೆ ಎ ಬಿ ಸಿ ಡಿ ಕೊಟ್ಟಾರಿಲ್ಲ ವಿಶಾಲ, ಅನುಶ್ರೀ, ಹಾಂ ಕೊಟ್ಟಾರಿಲ್ಲ, ಅವನ್ನ ಎ ಬಿ ಸಿ ಡಿ ನೀಟಾಗಿ ಬರಿಬೇಕು. ಎ ಬಿ ಸಿ ಡಿ ಬರೀರಿ, ಎ ಬಿ ಸಿ ಡಿ ಬರಿಬೇಕು ಅವನ್ನ. ಹಾಂ ಬರೀರಿ, ಎ ಬಿ ಸಿ ಡಿ ಬರೀ ಯವ್ವ. A B A to Z ಬರೀರಿ. ಎ ಟು ಝೆಡ್ ತಾನೇ ಎ ಬಿ ಸಿ ಡಿ ಬರಿಬೇಕು, ಫಟ ಫಟ ಬರಿಬೇಕು. ಹಾಂ ಅವ್ರಿಗೆ ಇವತ್ತಿನ ಬುಕ್ ಕೊಟ್ಟಾರ. ಅವ್ರಿಗೆ ನಾನು ಈ ಥರ ಎಕ್ಸಸೈಸ್ ಮಾಡಿಸ್ತಾ ಇದ್ದೀನಿ. ಆ್ಯಕ್ಟಿವಿಟಿ
ಐದು ಎಂಟು ಆರು ಐದು ಒಂಬತ್ತಲೇ
ಲೌಕರ್ ಬರಿಬೇಕು. N O P Q R A ಬರೀ, ಏನೂ ಆಗಲ್ಲ.
ಐದು ಐದು
S T U V W X Y Z. Okay, A B C D Z ತನ ಆಯಿತು. ನೆಕ್ಸ್ಟ್ ಏನಪ್ಪ ಓದೋದು? ನೆಕ್ಸ್ಟ್ ಏನು ಕೊಟ್ಟಾರು? ನೆಕ್ಸ್ಟ್ ಏನು ಕೊಟ್ಟಾರು ಓದ್ರಿ. ಇಂಗ್ಲೀಷ್ ಓದಾಕ ಬರ್ತೈತಿಲ್ಲ? ಬರೋಂಗಿಲ್ಲ. Arrange the words in alphabetical order. ಈಗ ಡಿಕ್ಷನರಿ ಒಳಗೆ ಹೆಂಗೆ ಹುಡುಕ್ತೀರಿ ನೋಡು, ಗೊತ್ತೈತಿ? ಡಿಕ್ಷನರಿ ಒಳಗೆ ಹೆಂಗೆ ಹುಡುಕ್ತೀವಿ ಶಬ್ದ, ಅದೇ ಥರ ಆಲ್ಫಾಬೆಟಿಕಲ್ ಆಗಿ ಇಲ್ಲಿ ಬರಿಬೇಕು. ಫಸ್ಟ್ ಇಲ್ಲಿ ಏನೈತಿ, ಲಾಂಗ್ ಐತಿ, ಹ್ಯಾಂಡ್ ಐತಿ, ಇಯರ್ ಐತಿ, gate, wet, ink, cat, father, big, post, king, dog. ನಾ ಈಗ ಬರೆಸ್ತೇನೆ. ಫಸ್ಟ್ ಏನು ಬರಿಬೇಕು? ಬಿಗ್ ಬರಿಬೇಕು. ಫಸ್ಟ್ ಬಿಗ್ ಬರೀಲಿ. ಫಸ್ಟ್ ಫಸ್ಟ್ ಒನ್ ಯಾವುದು? ಬಿಗ್ ಬರಿ.
ಬಿಗ್ ಅಕ್ಕ.
ಬಿ ಐ ಜಿ ಐ ಚುಕ್ಕಿ ಇಡೋಂಗಿಲ್ಲ. ಹಾಂ, B I G big. Second one ಏನು? ಕ್ಯಾಟ್ ಬರಿಬೇಕು. ಕ್ಯಾಟ್ ಎಲ್ಲ ಐತಿ ಇದ್ರಾಗ?
ಇಲ್ಲೈತಕ್ಕ.
ಹಾಂ ಬರಿ cat. Second one cat. Okay, third one dog. Hmm okay good. And next fourth one ear, E A R ear, E A R ಇಲ್ಲ ಐತಲ್ಲ. ಹಾಂ okay. And next fifth one fat, ಇಲ್ಲ ಐತಲ್ಲ. ಹ್ಮ್ ಎಲ್ಲೈತಿ? ಎಫ್ ಎ
ಇಲ್ಲೈತಕ್ಕ.
ಅದಲ್ಲ ಕಣಿ, ಹಾಂ, ಫಾದರ್ ಎಲ್ಲೈತದ? ಫಾದರ್ ಹಾಂ ಇಲ್ಲ ಐತೆ ನೋಡು, ಇಲ್ಲಿ ಬರೀ ನೆಕ್ಸ್ಟ್. ಓಕೆ, ಫಾದರ್ ಬರೀರಿ. ಹಾಂ, sixth one gate, G A T E gate, G A T E gate, G A T E gate. Seventh one G A T E. ಹ್ಞೂ seventh one hand, H A N D hand.
And H E A
ಹ್ಞೂ eighth one H A N D hand,
K N
H A ಬರಿಬೇಕನ್ನ, A ಮಾಡಿ ಇದಿದ. ಹಾಂ, ಆಮೇಲೆ ನೆಕ್ಸ್ಟ್ ಏನು?
A
Ink, I N K ink.
ink ink
Okay, and then king, K I N G king.
ನಾಲ್ಕು
Okay, and then long, king, K I N G, G ಬರೀ, ಟಿ ಯಾಕೆ ಬರೀ ಇಲ್ಲಿ? ಎ ಬಿ ಸಿ ಡಿ ಬರೋಂಗಿಲ್ಲ ನಿಂಗ. ನೆಕ್ಸ್ಟ್ ಏನು? Long, L O N G long ಎಲ್ಲ ಐತ್ ನೋಡು. ಹಾಂ, next post, P O S T post.
ನಲ್ವತ್ತು.
ಹ್ಞೂ ಓಕೆ. ಹಾಂ, twelfth one wet, W E T wet. ಹ್ಞೂ ಈಗ ಇದು ಕಂಪ್ಲೀಟ್ ಆತಿಲ್ಲ? ಓಕೆ, ಇದು ಕಂಪ್ಲೀಟ್ ಆತು. ಹಾಂ ಹಾಂ ಓಕೆ, ಇದೆಲ್ಲ ಕರೆಕ್ಟ್ ಆಗೈತಿ. ಹ್ಞೂ ಎಸ್, ನೋಡಿದ್ರಲ್ಲ ಈ ಥರ ಹಿಂಗೆ ಫ ತರ್ಡ್ ಸ್ಟ್ಯಾಂಡರ್ಡ್ ಯಾರಿದ್ರ ಈ ಥರ ಎಲ್ಲ ರೀ ಅರೇಂಜ್ ಅರೇಂಜ್ ಮಾಡಿಬಿಟ್ಟು ಇದು ವರ್ಡ್ಸ್ ಬರೆಯೋದು. ಇದೆಲ್ಲ ಎ ಬಿ ಸಿ ಡಿ ಇದಾವಲ್ಲ, ಆಲ್ಫಾಬೆಟಿಕಲ್ ಎಲ್ಲ ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಉಲ್ಟಾ ಪಲ್ಟಿ ಕೊಟ್ಟಾರ. ನಾವೇನು ಮಾಡಬೇಕು, ಅದನ್ನು ಅರೇಂಜ್ ಕರೆಕ್ಟಾಗಿ ಬರೀಬೇಕು. A B C D A to Z ತನಕ ಬರ್ತಾರೆ ನಮ್ಮ ಹುಡುಗರು. ನೋಡಿದ್ರಲ್ಲ ಹೇಗಿತ್ತು ಅಂತಂದು ನೀವು ಕೂಡ ಇದೇ ಥರ ಕಲೀರಿ. ನೆಕ್ಸ್ಟ್ ಇದರಲ್ಲಿ ನಾನು ನೆಕ್ಸ್ಟ್ ಪೇಜು ನೆಕ್ಸ್ಟ್ ಟೈಮ್ ಹೇಳ್ತೀನಂತೆ. ಈಗ ಇಷ್ಟು ಸಾಕು. ಓಕೆ, ಬಾಯ್ ಎಲ್ಲರಿಗೂ. ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಬಾಯ್. ಏ ಬಾಯ್ ಹೇಳ್ರ. ಹ್ಞೂ ಬಾಯ್.